ಹಾಯ್ ಫ್ರೆಂಡ್ಸ್, ಇವತ್ತು ನಮಗೆ ಕಳಲೆ ಸಿಕ್ಕಿತ್ತು. ಕಳಲೆ ಪಲ್ಯ ಮತ್ತು ಸಾಂಬಾರು ಎರಡೂ ಮಾಡೋಣ ಅಂತೇಳ್ಬಿಟ್ಟು ಈ ರೀತಿ ಕುಯ್ಕೋತಾ ಇದ್ದೀವಿ. ನೀವು ಯಾವ ರೀತಿ ಬೇಕೋ ಆ ರೀತಿ ಬೇಕಾದ್ರೆ ಕುಯ್ಕೋಬೋದು. ಚಿಕ್ಕಕ್ಕೆ ಅಥವಾ ದಪ್ಪಕ್ಕೆ ನೋಡಿಬಿಟ್ಟು ಕುಯ್ಕೊಳ್ಳಿ. ನಾವು ಒಂದೇ ಸಲ ಕುಯ್ದುಬಿಟ್ಟು ಒಂದು ಎಲ್ಲದಕ್ಕೂ ಅದನ್ನ ಡಿವೈಡಾಗಿ ಮಾಡ್ಕೋತೀವಿ. ಇದನ್ನ ನೀವು ಒಂದು ಒಂದು ದಿನ ಚೆನ್ನಾಗಿ ನೀರೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಒಂದೆರಡು ಮೂರು ಸಲ ಚೆನ್ನಾಗಿ ನೆನೆಸ್ಬಿಟ್ಟು ಆಮೇಲೆ ಮಾರನೇ ದಿನ ನೀವು ಮಾಡಬೇಕಾದ್ರೆ ಚೆನ್ನಾಗಿ ಒಂದೆರಡು ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ನೀವು ಮಾಡಬೇಕು. ಇಲ್ದಿದ್ರೆ ಅದು ಚೆನ್ನಾಗಾಗಲ್ಲ. ಒಬ್ರೊಬ್ಬರು ಮೂರ್ನಾಲ್ಕು ದಿನ ಚೆನ್ನಾಗಿ ನೆನೆಸಿಡ್ತಾರೆ, ಆವಾಗ ಅದು ಹುಳಿ ಬರುತ್ತೆ. ಹಂಗೆ ನಿಮಗೆ ಹುಳಿ ಇಷ್ಟ ಇದ್ದರೆ ಬೇಕಾದ್ರೆ ಹಂಗೆ ಒಂದು ಎರಡು ಮೂರು ದಿನ ಇಟ್ಕೊಂಡು ಬೇಕಾದ್ರೆ ನೀವು ಮಾಡ್ಕೋಬೋದು. ಅಂದರೆ ದಿನ ನೀವು ನೀರು ಚೇಂಜ್ ಮಾಡಬೇಕಾಗುತ್ತೆ. ನಾವಿಲ್ಲಿ ಒಂದೇ ದಿನ ನೆನೆಸಿಟ್ಬಿಟ್ಟು, ಅಂದರೆ ಚೆನ್ನಾಗಿ ತೊಳೆದ್ಬಿಟ್ಟು ಒಂದಿನ ಚೆನ್ನಾಗಿ ನೆನೆಸಿ ನೆಕ್ಸ್ಟ್ ದಿನ ಮಾಡ್ಬೇಕಾದ್ರೆ ಒಂದು ಮೂರ್ನಾಲ್ಕು ಸಲ ತೊಳೆದ್ಬಿಟ್ಟು ಮಾಡ್ತಾಯಿದ್ದೀವಿ. ಇಲ್ಲಿ ನಾವು ಫಸ್ಟಿಗೆ ಒಂದು ಕುಕ್ಕರಲ್ಲಿ ಎಲ್ಲನೂ ಒಟ್ಟಿಗೆ ಕಡಲೆಕಾಳನ್ನ ನಾವು ಕಡಲೆಕಾಳು ಮತ್ತು ಹುರುಳಿಕಾಳು ಜೊತೆ ಮಾಡ್ತಾಯಿದ್ದೀವಿ. ಒಂದ್ಸಲ ಎಲ್ಲನೂ ಬೇಯಿಸ್ಬಿಟ್ಟು ನಾವಿಲ್ಲಿ ಸಾಂಬಾರು ಮತ್ತು ಪಲ್ಯಕ್ಕಂತೇಳಿ ಡಿವೈಡ್ ಮಾಡ್ಕೊಂಡಿದ್ದೀವಿ. ನಾವು ಪಲ್ಯಕ್ಕೆ ಒಂದು ಸ್ವಲ್ಪ ಫಸ್ಟೇ ಎತ್ತಿಟ್ಕೊಂಡಿದ್ದೀವಿ. ಇದು ಸಾಂಬಾರಿಗೆ. ಸಾಂಬಾರಿಗೆ ನೀವು ಖಾರ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕಾಯಿ, ಟೊಮೊಟೊ, ಅರಿಶಿನ ಪೌಡರು, ಒಂದು ಸ್ವಲ್ಪ ಧನಿಯಾ ಪೌಡರು ಮತ್ತು ನೀವು ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಂಡು ಮಿಕ್ಸಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಆಮೇಲೆ ಏನು ಬೇಯಿಸಿಟ್ಟಿರ್ತೀರ ಅದಕ್ಕೆ ಒಂದು ಸ್ವಲ್ಪ ಖಾರ ಎಲ್ಲ ಹಾಕಿಬಿಟ್ಟು ನಾವು ಇದಕ್ಕೆ ಫಸ್ಟೇ ಬೇಯಿಸ್ಬೇಕಾದ್ರೇ ಒಗ್ಗರಣೆಗೆ ಹಾಕಿಟ್ಟಿದ್ವಿ. ಒಗ್ಗರಣೆ ಹಾಕಬೇಕಾದ್ರೆ ಬೆಳ್ಳುಳ್ಳಿ, ಸಾಸಿವೆ ಮತ್ತು ಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೋಬೇಕು. ನಾವಿಲ್ಲೇ ಮೊದಲಿಗೆ ಕೊಟ್ಟಿದ್ದರಿಂದ ಈಗ ಒಂದ್ಸಲ ಏನು ಕೊಡ್ತಾ ಇಲ್ಲ, ನೀವು ಬೇಕಾದರೆ ಇನ್ನೊಂದ್ಸಲ ಕೊಟ್ಕೋಬೋದು. ಫೈನಲಾಗಿ ನೋಡಿ ಸಾಂಬಾರು ರೆಡಿಯಾಗಿದೆ. ನಾವು ಪಲ್ಯ ಮಾಡ್ತಿರೋದ್ರಿಂದ ಸ್ವಲ್ಪ ಸಾಂಬಾರು ಜಾಸ್ತಿ ಇರಲಿ ಅಂತಲೇ ಮಾಡಿದ್ದೀವಿ. ನೋಡಿ ತೆಗಿತಾ ಇದ್ದೀನಿ, ಸಾಂಬಾರು ಹೀಗೆ ಬಂದಿದೆ. ನೀವು ಇದನ್ನ ಅನ್ನ, ಚಪಾತಿ, ರೊಟ್ಟಿ ಎಲ್ಲದ್ರ ಜೊತೆ ಬೇಕಾದ್ರೆ ಸರ್ವ್ ಮಾಡ್ಬೋದು. ಮುದ್ದೆ ಜೊತೆನೂ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಈ ರೀತಿ. ನಿಮಗೆ ಎಷ್ಟು ಸಾಂಬಾರು ಬೇಕೋ ಅದ್ರ ತಕ್ಕ ಹಾಗೆ ಬೇಕಾದ್ರೆ ನೀವು ನೀರು ಹಾಕ್ಕೊಂಡು ಬೇಕಾದರೆ ನೀವು ಎಷ್ಟು ಮಾಡ್ಕೋಬೋದು.
ಅಷ್ಟು.
ಇದು ನೋಡಿ ನೆಕ್ಸ್ಟ್ ಈಗ ನಾನು ಪಲ್ಯ ಮಾಡೋದು ತೋರಿಸ್ತೀನಿ. ನೀವು ಸಾಂಬಾರಿಗೆ ಬೇಕಾದರೆ ನೀವು ಹೆಸ್ರು ಕಾಳು ಸಮೇತ ಬೇಕಾದರೆ ಹಾಕಿಬಿಟ್ಟು ಮಾಡ್ಬೋದು. ನಾವಿಲ್ಲಿ ಫಸ್ಟೇ ನಾವಿಲ್ಲಿ ಬೇರೆ ಸಾಂಬಾರ್ಗಂತೇಳಿ ಹುಳಿಕಾಳು ಮತ್ತು ಕಡಲೆಕಾಳು ನೆನೆಗೆ ಹಾಕಿಟ್ಟಿದ್ವಿ. ಅದೀಗ ಸಿಕ್ತಲ್ಲ ಅಂತ ಹೇಳ್ಕೊಂಡು ಅದ್ರ ಜೊತೆನೇ ಮಿಕ್ಸ್ ಮಾಡಿ ನಾವು ಸಾಂಬಾರು ಮಾಡ್ತಾಯಿದ್ದೀವಿ. ಹಾಗೆ ಪಲ್ಯಕ್ಕೆ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀವಿ. ನೀವು ಕಳಲೆ ಸಾಂಬಾರಿಗೆ ಬೆಳ್ಳುಳ್ಳಿ ಹಾಕಿದ್ರೇ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಇಲ್ಲ ಅಂದರೆ ಚೆನ್ನಾಗಿ ಬರೋಲ್ಲ ಸಾಂಬಾರು. ಬೆಳ್ಳುಳ್ಳಿ ನೀವು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಸಖತ್ತಾಗಿ ಬರುತ್ತೆ. ಹಾಗೆ ಒಂದು ಸಣ್ಣದು ಟೊಮೊಟೊ ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿ ಸ್ವಲ್ಪ ಮಾಡ್ತಿರೋದ್ರಿಂದ ನಾನು ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀವಿ. ನೀವು ಯಾವ್ದಾದ್ರು ಬೇಕಾದ್ರೆ ಟೊಮೊಟೊ ತೊಗೋಬೋದು. ನಿಮಗೆ ಜಾಸ್ತಿ ಟೊಮೊಟೊ ಹಾಕಿದ್ರೆ ಇಷ್ಟ ಆಗುತ್ತೆ ಅಂದರೆ ಬೇಕಾದ್ರೆ ನೀವು ಒಂದೆರಡನ್ನೇ ಹಾಕ್ಕೋಬೋದು. ನಾನು ಇದು ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಫ್ರೈ ಆಗಲಿ ಅಂತೇಳಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾವು ಫಸ್ಟೇ ನಾವು ಕಳಲೆ ಬೇಯಿಸ್ಬೇಕಾದ್ರೇ ಉಪ್ಪು ಹಾಕ್ಕೊಂಡಿದ್ವಿ, ಹಾಗಾಗಿ ಇಲ್ಲಿ ಸ್ವಲ್ಪ ಹಾಕ್ಕೊಳ್ತಿದ್ದೀವಿ ಅಷ್ಟೇ. ಟೊಮೊಟೊ ಈರುಳ್ಳಿ ಒಂದು ಸ್ವಲ್ಪ ಬೇಯ್ಕೊಳ್ಳಿ ಅಂತೇಳ್ಬಿಟ್ಟು ನೀವು ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು.
ಆಮೇಲೆ ಇದೊಂದು ಸ್ವಲ್ಪ ಫ್ರೈ ಆಗಿದ್ಮೇಲೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀವಿ. ನಿಮಗೆ ಜಾಸ್ತಿ ತೆಂಗಿನಕಾಯಿ ತುರಿ ಹಾಕಿದ್ದು ಇಷ್ಟ ಆಗುತ್ತೆ ಅಂದರೆ ಸ್ವಲ್ಪ ನೀವು ಜಾಸ್ತಿ ಹಾಕ್ಕೋಬೋದು. ನಾವಿಲ್ಲೊಂದು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀವಿ, ಜಾಸ್ತಿ ಸ್ವೀಟ್ ಸ್ವೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇದೊಂದು ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಆದಮೇಲೆ, ಅಂದರೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ನೀವೇನು ಫಸ್ಟೇ ಬೇಯಿಸಿಟ್ಕೊಂಡಿರ್ತೀರ ಕಳಲೆ, ಅದನ್ನ ಹಾಕಿ ಮಿಕ್ಸ್ ಮಾಡಿಬಿಡಿ. ನೀವು ಇದನ್ನ ಮಿಕ್ಸ್ ಮಾಡಬೇಕಾದ್ರೆ ಉಪ್ಪೇನು ಹಾಕೋಕೆ ಹೋಗಬೇಡಿ, ಯಾಕಂದರೆ ನೀವು ಫಸ್ಟೇ ಉಪ್ಪು ಹಾಕಿರ್ತೀರಲ್ವ. ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ವಿ. ನೀವು ಅರಿಶಿನ ಬೇಕಾದರೆ ಆಮೇಲೂ ಬೇಕಾದರೆ ಹಾಕ್ಕೋಬೋದು, ನೀವು ಖಾರಕ್ಕೆಲ್ಲ ಹಾಕಬೇಕಾದ್ರೆ. ಹಾಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀವು ಇಲ್ಲಿಗೆ ಧನಿಯಾ ಪುಡಿ, ಪೆಪ್ಪರ್ ಪೌಡರು ಮತ್ತು ಹಾಗೆ ರುಚಿಗೆ ತಕ್ಕಷ್ಟು ಖಾರ. ಅಂದರೆ ನಾವು ಸ್ವಲ್ಪ ಫಸ್ಟಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ವಿ. ನೀವೇನಾದ್ರು ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ ಅಂತೇಳಿದರೆ ನೀವು ಖಾರ ಪುಡಿನೇ ನೀವು ಎಷ್ಟು ಬೇಕಷ್ಟು, ಅಂದರೆ ನಿಮಗೆ ಖಾರಕ್ಕೆ ತಕ್ಕಂತೆ ಬೇಕಾದ್ರೆ ನೀವು ಖಾರ ಪುಡಿ ಹಾಕ್ಕೋಬೋದು. ನಾವಿಲ್ಲಿ ಸ್ವಲ್ಪ ಹಾಕಿರೋದ್ರಿಂದ ಮೊದಲಿನ ಮೆಣಸಿನ್ಕಾಯಿನ ಇಲ್ಲಿ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೀವಿ. ಅದನ್ನ ಹಾಕ್ಕೊಂಡಾದ್ಮೇಲೆ ನೀವು ಮೀಡಿಯಮ್ ಫ್ಲೇಮಲ್ಲಿ ನೀವು ಒಂದು ಐದು ನಿಮಿಷ, ಇಲ್ಲ ಸಿಮ್ಮಲ್ಲಿ ಇಟ್ಕೊಂಡು ಬೇಕಾದ್ರೆ ನೀವು ಐದು ನಿಮಿಷ ನೀವು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಕಳಲೆಗೆ ಖಾರ ಖಾರ ಎಲ್ಲ ಚೆನ್ನಾಗಿ ಎಳಿಬೇಕು.
ಉಪ್ಪು ಮೆಣಸಿನ್ಕಾಯಿ.
ಹಾಗಾಗಿ ಬೇಕಾದ್ರೆ ನೀವು ಸಿಮ್ಮಲ್ಲಿ ಇಟ್ಕೊಂಡು ಬೇಕಾದರೆ ನೀವು ಟ್ರೈ ಮಾಡ್ಬೋದು. ಇಲ್ಲಾಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಯಾಕಂದರೆ ಅದು ಕುದಿಯೋ ತನಕ. ಇಲ್ಲಾಂದರೆ ಸ್ವಲ್ಪನೂ ನೀರಿಲ್ಲ ಅಂದರೆ ಇಲ್ಲಾಂದರೆ ಬತ್ತಿ ಹಿಡಿಯುತ್ತೆ. ಫೈನಲಾಗಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಫೈನಲಿ ಕಳಲೆ ಪಲ್ಯ ರೆಡಿಯಾಗಿರುತ್ತೆ ನೋಡಿ. ಈ ರೀತಿ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ನೀವು ಟ್ರೈ ಮಾಡಲೇಬೇಕು ಎಲ್ಲರೂ ಕಳಲೆ ಸಿಕ್ಕಿದರೆ. ನೀವು ಈ ಕಳಲೆನ ನೀವು ಚಪಾತಿ, ದೋಸೆ, ರೊಟ್ಟಿ ಎಲ್ಲದ್ರ ಜೊತೆನೂ ನೀವು ಸರ್ವ್ ಮಾಡ್ಬೋದು. ನಾವಿಲ್ಲಿ ಚಪಾತಿ ಜೊತೆ ಸರ್ವ್ ಮಾಡ್ತಾಯಿದ್ದೀವಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿ ಬಂದಿದೆ. ನೀವು ಬೇಕಾದ್ರೆ ಬರೀ ಹುಳಿಕಾಳು ಇಲ್ಲಾಂದರೆ ಕಡಲೆಕಾಳು ಹಾಕಿನೂ ಮಾಡ್ಬೋದು. ನೋಡಿ, ಟ್ರೈ ಮಾಡಿ, ಸಖತ್ತಾಗಿ ಬಂದಿದೆ. ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.